ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತು ಮಲೆನಾಡಿನ ಕಡೆ ವಿಶೇಷವಾಗಿ ಮಾಡುವಂಥ ಅಕ್ಕಿ ಕಡುಬು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಕಡಿಮೆ ಸಾಮಗ್ರಿಗಳು, ಸುಲಭವಾಗಿ ಮಾಡುವಂಥದ್ದು. ಈ ಕಪ್ಪಲ್ಲಿ 2 ಕಪ್ ಅಕ್ಕಿನ ಮೊದಲಿಗೆ ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಬೇಕಷ್ಟೇ, ಚೆನ್ನಾಗಿ ಹುರಿಯೋದೇನಲ್ಲ. ಈ ಅಕ್ಕಿ ಕಡುಬನ್ನ ವಿಶೇಷವಾದ ಸಂದರ್ಭಗಳಲ್ಲಿ ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಗ್ರೇವಿಗಳ ಜೊತೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ವೆಜಿಟೇರಿಯನ್ಸ್ ಆದರೆ ಕಾಳು ಸಾರು, ಮೊಳಕೆ ಕಾಳಿನ ಸಾರು ಈ ಥರ ಕಾಂಬಿನೇಷನಲ್ಲಿ ಕೂಡ ಮಾಡ್ಕೊಳ್ಬೋದು. ಚಟ್ನಿ ಜೊತೆ ಕೂಡ ಚೆನ್ನಾಗಿರುತ್ತೆ. ತಿಂಡಿಗಾಗಲಿ ಊಟದ ಜೊತೆಗಾಗಲಿ ಇದು ಬೆಸ್ಟ್ ತಿಂಡಿ ಅಂತಲೇ ಹೇಳ್ಬೋದು. ಒಂದು ತೊಟ್ಟು ಎಣ್ಣೆ ಕೂಡ ಬಳಸಿರಲ್ಲ ಇದರಲ್ಲಿ, ಹೆಲ್ತಿಯಾಗೂ ಇರುತ್ತೆ ಮತ್ತು ಕಾಯಿ ಹಾಕಿ ಮಾಡೋದಾದ್ರಿಂದ ತುಂಬ ರುಚಿ ರುಚಿಯಾಗಿ ಕೂಡ ಇರುತ್ತೆ. ಒಳ್ಳೆ ಪರಿಮಳ, ಬೇಯ್ತಾ ಇದ್ರೇ ಅಷ್ಟು ಚೆನ್ನಾಗಿರುತ್ತೆ ಪರಿಮಳ ಎಲ್ಲ. ಈಗ ನೋಡಿ ಬಿಸಿಯಾಗಿದೆ. ಕೈಯಲ್ಲಿ ಹಿಂಗೆ ಮುಟ್ಟಿದಾಗ ಬಿಸಿ ಬಿಸಿ ಅನಿಸಿದ್ರೆ ಸಾಕು, ಇಷ್ಟು ಬಿಸಿ ಮಾಡಿದ್ರೆ ಸಾಕು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಒಂದು 10 ನಿಮಿಷ ಬಿಟ್ಟರೆ ತಣ್ಣಗಾಗುತ್ತೆ, ಪೂರ್ತಿ ಕೂಲಾಗಬೇಕು. ಅಕ್ಕಿನ ಸ್ವಲ್ಪ ಹುರ್ಕೊಂಡಿದ್ನಲ್ಲ ನೋಡಿ, ಫುಲ್ ತಣ್ಣಗಾಯಿತು. ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕಾಗಿತ್ತಷ್ಟೇ. ಆಮೇಲೆ ಈಗ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ಕ್ಲೀನಾಗಿ ತೊಳೆದು ಸೋರು ಹಾಕಿಬಿಡಬೇಕು. ಈಗ ಇದನ್ನು ಸೋರು ಹಾಕಿದ್ದೀನಿ. ನೀರು ಸೋರಿದ ತಕ್ಷಣ ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಬೋದು. ತುಂಬ ಒಣಗಬೇಕು ಅಂತೆಲ್ಲ ಏನಿಲ್ಲ, ಪೂರ್ತಿ ನೀರು ಸೋರಬೇಕಷ್ಟೆ. ಈಗ ನೋಡಿ ನೀರೆಲ್ಲ ಸೋರಿದೆ. ಒಣಗೋದಕ್ಕೇನು ಕಾಯೋದು ಬೇಡ, ನೀರು ಪೂರ್ತಿ ಸೋರಿದ್ರೆ ಸಾಕು. ಈಗ ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ರವೆ ಕನ್ಸಿಸ್ಟೆನ್ಸಿನಲ್ಲಿ ಪುಡಿ ಮಾಡ್ಕೊಳ್ತೀನಿ. ಉಪ್ಪಿಟ್ಟು ರವೆ ಹೇಗಿರುತ್ತೋ ಅಷ್ಟು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. 2 ಬ್ಯಾಚಲ್ಲಿ ಮಾಡ್ತಾಯಿದ್ದೀನಿ. ಈಗ ನೋಡಿ ಈ ಥರ ರವೆ ಕನ್ಸಿಸ್ಟೆನ್ಸಿನಲ್ಲಿ ಪುಡಿ ಮಾಡಿಕೊಂಡೆ. ಉಳಿದಿದ್ದನ್ನು ಇದೇ ಥರ ಮಾಡ್ಕೊಳ್ತೀನಿ. ಮಧ್ಯದಲ್ಲಿ ಸ್ವಲ್ಪ ಹಿಟ್ಟು ಆದಂಗೆ ಆಗುತ್ತೆ, ಪರವಾಗಿಲ್ಲ. ಹಂಗಾದ್ರೂ ಕಡುಬು ತುಂಬ ಚೆನ್ನಾಗೇ ಬರುತ್ತೆ, ಏನು ತೊಂದರೆ ಇಲ್ಲ. ಜರಡಿ ಆಡಿಸೋದು ಅದೆಲ್ಲ ಏನೂ ಬೇಡ. ಈಗ ರವೆ ರೆಡಿ ಆಯಿತು. ಈಗ 2 ಕಪ್ಪು ಅಕ್ಕಿ ಹಾಕಿದ್ನಲ್ಲ, ಅದರಲ್ಲಿ 3/4 ಕಪ್ಪಷ್ಟು ಸೇಮ್ ಕಪ್ಪಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ಮಾಡ್ಕೋಬೇಕು, ನೀರು ಹಾಕೋದು ಬೇಡ. ಈಗ ಕಡುಬು ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡೋಣ. ಈ ಕಪ್ಪಲ್ಲಿ 2 ಕಪ್ಪು ಅಕ್ಕಿ ತೊಗೊಂಡಿದ್ದೆ. 1 ಕಪ್ಪಿಗೆ 1.5 ಕಪ್ಪಷ್ಟು ಪ್ರಪೋರ್ಷನಲ್ಲಿ ನೀರು ಹಾಕಬೇಕು. ಸೊ 2 ಕಪ್ ತೊಗೊಂಡಿರೋದ್ರಿಂದ ನಾನಿಲ್ಲಿ 3 ಕಪ್ಪು ನೀರು ಹಾಕ್ಕೊಳ್ತೀನಿ. ಕರೆಕ್ಟಾಗಿ ಆಗುತ್ತೆ, ಇಷ್ಟೇ ಪ್ರಮಾಣ ಸರಿಗಿರುತ್ತೆ.
ಉಪ್ಪು ಹಾಕ್ತಾಯಿದ್ದೀನಿ. ನೀರೀಗ ಕುದಿಬೇಕು. ನೀರು ಕುದೀತಾ ಇದೆ. ಈಗ ಪುಡಿ ಮಾಡ್ಕೊಂಡಿರೋ ಅಕ್ಕಿ ರವೆನ ಹಾಕೋಣ. ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕೋ ಸ್ಟೇಜಲ್ಲಿ ಜಾಸ್ತಿ ಉರಿ ಇಟ್ಕೊಂಡಿರಬಾರ್ದು. ಈಗ ಕಾಯಿ ತುರಿ ಪುಡಿ ಮಾಡಿಟ್ಕೊಂಡಿರೋ ಕಾಯಿ ತುರಿನೂ ಹಾಕ್ತಾಯಿದ್ದೀನಿ. ಈ ಕಾಯಿ ತುರಿ ಹಾಕೋದ್ರಿಂದ ಒಳ್ಳೆ ಒಂದು ವಿಶೇಷವಾದ ರುಚಿ ಬರುತ್ತೆ ಈ ಅಕ್ಕಿ ಕಡುಬಿಗೆ. ಒಂದು 2 ನಿಮಿಷ ಹೀಗೆ ಗಟ್ಟಿಯಾಗಿಬಿಡುತ್ತೆ, ಎಲ್ಲ ಬೇಯುತ್ತೆ. ಕೈ ಆಡಿಸ್ಬೇಕು, ತಳ ಹಿಡಿಬಾರ್ದು, ಹಾಗಾಗಿ ಕೈ ಆಡಿಸ್ತಾ ಇರಬೇಕು. ಈಗ ಇದು ರೆಡಿ ಆಯಿತು. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೂಲ್ ಆಗೋದಕ್ಕೆ ಮುಚ್ಚಿಟ್ಬಿಡೋಣ. ಇನ್ನೂ ಸ್ವಲ್ಪ ಅರಳ್ಕೊಳ್ಳೋಂಗಿದ್ರೆ ಅರಳ್ಕೊಳ್ಳುತ್ತೆ, ಆಮೇಲೆ ಗಟ್ಟಿನೂ ಆಗುತ್ತೆ. ತಣ್ಣಗಾಗೋದಕ್ಕೆ ಬಿಡಬೇಕಷ್ಟೆ. ತಣ್ಣಗಾದಮೇಲೆ ಉಂಡೆ ಮಾಡಿ ಸ್ಟೀಮ್ ಮಾಡಬೇಕು. ಅದನ್ನು ತೋರಿಸ್ತೀನಿ ಆಮೇಲೆ. ಈಗ ಇದು ಸಾಕಷ್ಟು ತಣ್ಣಗಾಗಿರುತ್ತೆ. ಇದು ಏನಂದರೆ ಕೈಯಲ್ಲಿ ಮುಟ್ಟೋದಕ್ಕೆ ಆಗಬೇಕು, ಅದಕ್ಕೋಸ್ಕರ ತಣ್ಣಗಾಗಬೇಕು. ಉಂಡೆ ಮಾಡಬೇಕಲ್ಲ, ತಣ್ಣಗಾಗೋದಕ್ಕೆ ಬಿಟ್ಟಿದ್ದಿದ್ದು. ತುಂಬ ಬಿಸಿ ಇದ್ದಾಗ ಉಂಡೆ ಮಾಡೋಕ್ಕಾಗಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗಂಟು ಇರಬಾರ್ದು. ಮೊದಲೇ ನಾವು ಚೆನ್ನಾಗಿ ಕೈ ಆಡೋದ್ರಿಂದ ಗಂಟೇನು ಆಗಿರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಮಾಡೋದಕ್ಕೆ ಶುರು ಮಾಡಬೇಕು. ಈಗ ಒಂಚೂರು ಒದ್ದೆ ಕೈ ಮಾಡಿಕೊಂಡು ನಾನಿಲ್ಲಿ ಉಂಡೆ ಮಾಡ್ತೀನಿ. ಒದ್ದೆ ಕೈ ಮಾಡಿಕೊಂಡ್ರೆ ಉಂಡೆ ಗುಂಡಿಗೆ ಚೆನ್ನಾಗಿ ಮಾಡಬೇಕು. ಇದು ವಿಶೇಷ ಅಂದರೆ ಇದೇನೆ, ಈ ಥರ ರೌಂಡಾಗಿ ನೀಟಾಗಿ ಉಂಡೆ ಮಾಡಿದ್ರೆ ನೋಡೋಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ತಿನ್ನೋಕ್ಕೂ ಖುಷಿ ಅನಿಸುತ್ತೆ. ಈ ಥರ ಉಂಡೆ ಮಾಡಿದೆ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತೀನಿ. ಇದಕ್ಕೆ ಒಂದು ಅಕ್ಕಿಗೆ 1.5 ನೀರು ಅಷ್ಟೇ ಇಡಿಸೋದು. ಜಾಸ್ತಿ ಹಾಕಿದ್ರೆ ಒಂಥರ ಮೆತ್ತಗಾಗ್ಬಿಡುತ್ತೆ. ಇದು ಫ್ರೆಶ್ಶಾಗಿ ತೊಳೆದ್ಬಿಟ್ಟು ಹುರಿದು ಎಲ್ಲ ಮಾಡೋ ಹಿಟ್ಟು ರವೆ ಆದ್ದರಿಂದ ಅಷ್ಟೇ ನೀರು ಸಾಕು. ನಾವು ರೆಗ್ಯುಲರ್ ಉಂಡೆ ಕಡುಬು ಮಾಡ್ತೀವಲ್ಲ ಅಕ್ಕಿ ತರಿನಲ್ಲಿ, ಅದಕ್ಕಾದರೆ ಒಂದು ರವೆಗೆ 2 ನೀರು ಹಿಡಿಸುತ್ತೆ. ಆಮೇಲೆ ಇದರಲ್ಲಿ ಕಾಯಿ ಬೇರೆ ಹಾಕಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಜಿಡ್ಡಿನ ಅಂಶನೂ ಇರುತ್ತೆ. ಈಗ ಪ್ರತಿಯೊಂದು ಉಂಡೆಗಳು ರೆಡಿ ಆಯಿತು. ಈಗ ಇದನ್ನು ಸ್ಟೀಮ್ ಮಾಡೋಣ. 1/4 ಗಂಟೆ ಸ್ಟೀಮ್ ಮಾಡಬೇಕು.
15 ನಿಮಿಷ ಸ್ಟೀಮ್ ಮಾಡಬೇಕು. ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಕಾಲು ಗಂಟೆ ಸ್ಟೀಮ್ ಮಾಡಿದ್ದಾಗಿದೆ. ನೋಡೋಣ, ಕಡುಬು ರೆಡಿಯಾಗಿದೆ. ಬಿಸಿ ಬಿಸಿ ಅಕ್ಕಿ ಕಡುಬು. ನೀವು ಕೊಡಗಿನ ಮದುವೆಗಳಲ್ಲಿ ಅಬ್ಸರ್ವ್ ಮಾಡಿರಬೇಕು, ಕೂರ್ಗೀಸ್ ಮದುವೆಗಳಲ್ಲಿ ವಿಶೇಷವಾಗಿ ಇದನ್ನು ಮಾಡ್ತಾರೆ ನಾನ್ ವೆಜ್ ಗ್ರೇವಿಗಳ ಜೊತೆ. ಅಷ್ಟೊಂದು ಒಳ್ಳೆಯ ರೆಸಿಪಿ ಇದು. ಕಾಯಿ ಹಾಕಿ ಮಾಡಿರೋದ್ರಿಂದ ಅದು ಅರೋಮಾನೇ ಅಷ್ಟು ಟೆಂಪ್ಟಿಂಗ್ ಆಗಿದೆ. ಸ್ವೀಟ್ ಬೇಕಂದರೆ ಇದು ಗಸಗಸೆ ಪಾಯಸ ಮಾಡ್ಕೊಂಡು ಕೂಡ ಇದನ್ನು ಎಂಜಾಯ್ ಮಾಡ್ಬೋದು. ನಾನಿಲ್ಲಿ ಹುರುಳಿಕಾಳು, ಮೊಳಕೆ ಹುರುಳಿಕಾಳು ಸಾರು ಮಾಡಿದ್ದೀನಿ. ಕಡಲೆಕಾಳು ಕರಿ ಮತ್ತು ನಾನ್ ವೆಜ್ ಗ್ರೇವಿ ಅಂತೂ ಕೇಳೋಂಗೆ ಇಲ್ಲ, ಹೇಳಿದ್ನಲ್ಲ. ಮತ್ತು ಚಟ್ನಿನಲ್ಲಿ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಬ್ರೇಕ್ಫಾಸ್ಟ್ ರೆಸಿಪಿಯಾಗೂ ಮಾಡ್ಕೋಬೋದು, ವಿಶೇಷ ಅಡುಗೆಗಳ ಜೊತೆಗೂ ಮಾಡ್ಕೊಳ್ಬೋದು. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟು ಮೆಂತ್ಯ ಸೊಪ್ಪು. ತುಂಬ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ದಪ್ಪ ಕಟ್ಟಬೇಕಾಗತ್ತೆ ಇಷ್ಟಕ್ಕೆ. ಅಕ್ಕಿ ಹಿಟ್ಟು, ಕಾಯಿ ತುರಿ ಒಂದು ಮುಕ್ಕಾಲು ಬಟ್ಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಈರುಳ್ಳಿನ ತುಂಬ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ ಪಿಂಕ್ ಸಾಲ್ಟು ತೊಗೊಂಡಿದ್ದೀನಿ, ರೆಗ್ಯುಲರ್ ಸಾಲ್ಟು ತೊಗೊಂಡಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಜೀರಿಗೆ. ಈಗ ಮೊದಲಿಗೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಹಚ್ಚಿ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕ್ತೀನಿ, ಸ್ವಲ್ಪ ಎಕ್ಸ್ಟ್ರಾ ಒಂದು ಕಾಲು ಗ್ಲಾಸ್ ಎಕ್ಸ್ಟ್ರಾ ಹಾಕ್ತೀನಿ. ಇದು ಒಂದು ಗ್ಲಾಸ್ಗೆ ಒಂದು ಗ್ಲಾಸಷ್ಟು ಅಕ್ಕಿ ಹಿಟ್ಟು, 1:1 ಪ್ರಪೋರ್ಷನ್ನೇನೆ. ಅದಕ್ಕೆ ನಾನಿವಾಗ ಪಿಂಕ್ ಸಾಲ್ಟ್ ತೊಗೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ. ಇಷ್ಟು, ಒಂದು ಅರ್ಧ ಸ್ಪೂನಷ್ಟು ಲೆಕ್ಕ. ಇವಾಗ ನೀರು ಕುದೀತಾ ಇದೆ, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ತೀನಿ. ನೋಡಿ, ಕುದಿ ಬರ್ತಾ ಇದೆ. ಆಫ್ ಮಾಡಿಬಿಡ್ತೀನಿ ಈಗ, ಸಾಕು ಇಷ್ಟು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಈ ಪ್ಲೇಟಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇವಾಗ ಈ ಹಿಟ್ಟಿಗೆ ಇದನ್ನೆಲ್ಲ ಆ್ಯಡ್ ಮಾಡೋದು.
ಈರುಳ್ಳಿ, ಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಜೀರಿಗೆ. ಇವಾಗ ಮೊದಲೇ ಸ್ವಲ್ಪ ಪಿಂಕ್ ಸಾಲ್ಟ್ ಹಾಕಿದ್ದೆ ಹಿಟ್ಟು ಮಾಡುವಾಗ, ಜೊತೆ ಈಗ ಇದು ಈ ರೆಗ್ಯುಲರ್ ಸಾಲ್ಟನ್ನು ಇದನ್ನು ಸ್ವಲ್ಪ ಹಾಕ್ತೀನಿ, ಒಂದು ಅರ್ಧ ಸ್ಪೂನ್ ಇನ್ನೊಂಚೂರು ಮೇಲೆ ಹಾಕ್ತೀನಿ. ಇದು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇದು ಹೊಂದಿಸ್ಬೇಕು ಹಿಟ್ಟನ್ನು ಮತ್ತು ಈ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎರಡೂ. ಈಗ ಲೋಕೋಭಿನ್ನ ರುಚಿ ಅಂತ ಒಂದು ಮಾತಿದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮುದ್ದುರಾಮನ ಒಂದು ಚೌಪದಿನ ಕೇಳ್ಕೊಂಡು ಬರೋಣ.
ಚಿತ್ರಾನ್ನ ಇವನಿಷ್ಟ, ಮೊಸರನ್ನ ಅವನಿಷ್ಟ, ಬಾದಾಮಿ ಗೋಡಂಬಿ ಮತ್ತೊಬ್ಬನಿಷ್ಟ. ಅವರವರ ನಾಲಿಗೆಗೆ ಅದರದರ ರುಚಿ ಬೇರೆ, ತಿನಿಸಂತೆ ರುಚಿ ಭಿನ್ನ ಮುದ್ದುರಾಮ.
ಇದು ಹಿಟ್ಟು ಹೊಂದಿಸ್ಕೊಂಡಾಯಿತು. ಇವಾಗ ಇದನ್ನು ಸ್ವಲ್ಪ ಸ್ವಲ್ಪನೇ ತೆಕ್ಕೊಂಡು ಒದ್ದೆ ಕೈ ಮಾಡ್ಕೊಳ್ಳೋದು, ಸ್ವಲ್ಪ ಈ ಥರ ಮಾಡಿಕೊಂಡು ಈ ಥರ ಉದ್ದುದ್ದಕ್ಕೆ ಮಾಡಿ ಇಟ್ಕೊಳ್ಳೋದು. ಇದನ್ನು ಹಬೆಯಲ್ಲಿ ಬೇಯಿಸ್ಬೇಕಾಗತ್ತೆ, ತೋರಿಸ್ತೀನಿ ಅದನ್ನು. ಈಗ ನೋಡಿ, ಈ ಥರ ಕ್ಲೋಸ್ ಮಾಡಿ ಇಷ್ಟಿಷ್ಟು ಉದ್ದ ಮಾಡಿ ಇಟ್ಕೊಳ್ಳೋದು. ಇವಾಗ ನೋಡಿ, ಇದನ್ನು ಎಲ್ಲನೂ ಈ ಥರ ಉದ್ದುದ್ದಕ್ಕೆ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನಿವಾಗ ಕುಕ್ಕರಲ್ಲಿ 20 ನಿಮಿಷ ಹಬೆಯಲ್ಲಿ ಬೇಯಿಸ್ತೀನಿ. ಇವಾಗ ಸ್ಟವ್ ಹಚ್ಚಿದ್ದೀನಿ, ಕುಕ್ಕರ್ ಇಟ್ಟಿದ್ದೀನಿ, ಫುಲ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇದನ್ನು ಇವಾಗ ಕುಕ್ಕರಲ್ಲಿ ಇಟ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಕಪ್ ಮುಚ್ತೀನಿ ಅದಕ್ಕೆ. ಈಗ 20 ಮಿನಿಟ್ಸ್ ಬೇಯಿಸೋಣ ಇದನ್ನು. ಇವಾಗ 20 ನಿಮಿಷ ಆಗಿದೆ, ಆಫ್ ಮಾಡ್ತೀನಿ, ಲಿಡ್ಡನ್ನು ತೆಗಿತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ಒಂದೊಂದನ್ನೇ ತೆಗೆದುಕೊಳ್ತಾ ಇದ್ದೀನಿ ನಾನು ಪಾತ್ರೆಯಿಂದ. ಇವಾಗ ಇದನ್ನು ಈ ಥರ ಚಾಕುವಿಂದ ಕಟ್ ಮಾಡ್ಕೊಳ್ಳೋದು, ಒಂದು ಸ್ಮಾಲ್ ಪೀಸಸ್ ಆಗಿ.
ಇವಾಗ ಈ ಕಡುಬನ್ನ ಬೆಂದಿದೆ, ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಇಷ್ಟಿಷ್ಟು ಉದ್ದ ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ. ಅದಕ್ಕೆ ಇವಾಗ ಒಂದು ಒಗ್ಗರಣೆ ಮಾಡ್ಕೋಬೇಕು. ಅದಕ್ಕೆ ಈರುಳ್ಳಿನ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ, ಎಲ್ಲ ಆದಮೇಲೆ ಮೇಲೆ ಹಾಕೋದಕ್ಕೆ ಸ್ವಲ್ಪ ಹುರಿಗಡಲೆ ಪುಡಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಹುರಿಗಡಲೆನ, ಒಣಮೆಣಸಿನ್ಕಾಯಿ ಪುಡಿ ಸ್ವಲ್ಪ, ಇದು ಹುಚ್ಚೆಳ್ಳು ಪುಡಿ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಬಾಣಲಿ ಇಟ್ಬಿಟ್ಟು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳ್ತೀನಿ. ಇದಕ್ಕೆ ಇವಾಗ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹುರಿಯೋಣ, ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಿದು. ಇದು ಆಲ್ಮೋಸ್ಟ್ ಫ್ರೈ ಆಗ್ತಾಯಿದೆ. ಅದಕ್ಕೆಲ್ಲ ಉಪ್ಪು ಈಗಾಗಲೇ ಹಾಕಿದ್ದೆ. ಈಗ ಒಗ್ಗರಣೆ ಹಾಕ್ತಾ ಇರೋದ್ರಿಂದ ಇದಕ್ಕೊಂದು ಅರ್ಧ ಸ್ಪೂನಷ್ಟು, ಇನ್ನೊಂಚೂರು ಕಡಿಮೆನೇ ಹಾಕ್ತಾಯಿದ್ದೀನಿ ಅರ್ಧ ಸ್ಪೂನ್ಗಿಂತ. ಈರುಳ್ಳಿ ಚೆನ್ನಾಗಿ ಬಣ್ಣ ಬರುತ್ತೆ ಉಪ್ಪು ಹಾಕಿದ್ರೆ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ನಾವು ಪೀಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಕಡುಬುದು, ಅದನ್ನು ಹಾಕ್ಬಿಟ್ಟು ಹುರಿಯೋದು ಸ್ವಲ್ಪ. ಇದು ಫ್ಲೇಮ್ ಕಡಿಮೆ ಇಟ್ಕೊಳ್ಬೇಕು ಈ ಟೈಮಲ್ಲಿ. ಈಗ ಈ ಸ್ಟೇಜಲ್ಲಿ ಹಸಿಮೆಣಸಿನ ಪುಡಿ, ಹುರಿಗಡಲೆ ಪುಡಿ, ಆಮೇಲೆ ಇದು ಹುಚ್ಚೆಳ್ಳು ಪುಡಿ ಹಾಕಿ ಚೆನ್ನಾಗಿ ಕೈ ಆಡ್ಸೋಣ. ಸೊ ಇಲ್ಲಿಗೆ ರೆಡಿ ಆಯಿತು ಇದು. ಇವಾಗ ಇದು ರೆಡಿಯಾಗಿದೆ. ಈ ಕಡೆಯಲ್ಲಿ ಹಾಕಿದ್ನಲ್ಲ 3 ಇಂಗ್ರೀಡಿಯೆಂಟು, ಅದೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸರ್ವ್ ಮಾಡೋದಷ್ಟೇ. ರೆಡಿ ಆಯಿತು ಇದು. ಇವಾಗ ಮೆಂತ್ಯ ಸೊಪ್ಪಿನ ಕಡುಬು ರೆಡಿ ಆಯಿತು.